ಎತ್ತಿ ಇಲ್ಲೇ ಎಲ್ಲ ಸಂತಿ ತಂದು ಇಟ್ಟು ಇವ್ರ ಮನೆಗೆ ಹೋಗಿದ್ದೆ. ನೀನು ತಂದು ಇಟ್ಟೇನ ಒಳಗಂತಂದು ನಾನು ಸುಮ್ಮನೆ ಕೂತೀನಿ ನಿನ್ನೆ. ಹಾ, ನೀ ಒಳಗೆ ತಂದು ಇಟ್ಟಿಲ್ಲ ಅಂತ ಹೇಳ್ಬೇಕಿಲ್ಲ ಒಂದು ಮಾತ್ರ. ಯಾ ಹಡ್ಸು ಸುಳಿ ತಗೊಂಡು ಹೋದ್ಲ, ಯಾ ಬೇವರ್ಸಿ ತಗೊಂಡು ಹೋದ್ಲ. ಯವ್ವ, 500 ರೂಪಾಯಿ ಸಂತಿ ಮಾಡ್ಕೊಂಡ್ ಬಂದಿದ್ದೆ. ಆಸ ನಾಳೆ ಉಂಡಿ ಕರ್ಚಿಕಾಯಿ ಎಲ್ಲ ಮಾಡಬೇಕು ನಾಗರ ಪಂಚಮಿಗಂತ. ಯಾವ್ಯಾಕೆ ತಗೊಂಡು ಹೋದ್ಲ ಏನ ಯವ್ವ, ಏನ್ ಮಾಡುದ ಯವ್ವ?
ಆಸಿ ಸಂತಿ ತಂದು ಹೊರಗಿಟ್ಟು ಹೋಗುವಂಥದ್ದು ಆ ಸಂಸ್ರ ಏನಿತ್ತು ಅಂತದು ನಿನಗೆ? ಏ ಯಾರು ಎಲ್ಲಾರು ಏನಾರ ಭಯಂಕರ ಅರ್ಜೆಂಟ್ ನಿನ್ನಿಂದ ಬಾ ತರ ನಿಂತೈತಿ ಬಾ ಅಂತಂದು ಯಾರು ಹೇಳಿದ್ರನ? ಹಾ, ಒಂದ್ ಮಾತರ ಎತ್ತಿ ಇಲ್ಲಿ ಸಂತಿ ತಂದಿಟ್ಟಿನಿ ತಗೋ ಒಳಗಂತಾರ ಹೇಳ್ಬೇಕು. ಏನಿಲ್ಲಾರ ಹೊರಗಿಟ್ಟು ಪಿಸಿ ಪಿಸಿ ಅಂತೇಳಿ ಓಡ್ ಹೋಗಿ ಅಲ್ಲಿ. ಹಾ, ಎದಕ್ಕೆ ಹೋಗಿದ್ದೀವ? ಎದಕ್ಕೆ ಓಡ್ ಹೋಗಿದ್ದಿ? ಯಾರ ಮನೆಗೆ ಹೋಗಿದ್ದಿ? ಹಾ, 500 ರೂಪಾಯಿ ಸಂತಿ ಸ್ವಲ್ಪ. ಈಗ ಏನ್ ಮಾಡ್ತಿ ನನಗೇನು ಗೊತ್ತಿಲ್ಲ, ತಗೊಂಬಂದಿಡು ಈ ಸದ್ ಸಂತಿನ.
ಯವ್ವ ಯಾಕೆ ಬೇ, ಏನಾಯ್ತು? ಎದಕ್ಕೆ ಇಷ್ಟೊಂದು ಬಾಯಿ ಮಾಡಕತ್ತೀರಿ?
ಸಂತಿ ತಂದು ಇಲ್ಲಿ ಇಟ್ಟಿದ್ದೆ, ಅತ್ತಿ ಒಳಗೆ ತಗೊಂಡ ಅಂತ ನಾ ಮಾಡೀನಿ, ತಗೊಂಡೇ ಇಲ್ಲ. ಇನ್ನ ಈಗ ಅವು ಶೇಂಗಾ ಹುರಿದು ಉಂಡಿ ಮಾಡ್ಬೇಕಂತ ಹೇಳಿ ನೋಡಕತ್ತೀನಿ. ಒಂದು ಶೇಂಗಾನೂ ಇಲ್ಲ, ರವಾನೂ ಇಲ್ಲ, ಸಕ್ರಿನೂ ಇಲ್ಲ, ಆ ಚೀಲನ ಇಲ್ಲ. ಎಲ್ಲಿ ಹೋಗಿದೆ? ಯಾವಾಗ ತಗೊಂಡಳ ಏನ್ರಿ ನನಗ? ನಾ ಏನ್ ಮಾಡ್ಲಿ? ಎಷ್ಟ ಬಂದು ಸಂತಿ ಅವ್ವ, ನಾ ಏನ್ ಮಾಡ್ಲಿ? ಎಲ್ಲಿ ಹೋಗ್ಲಿ ಈಗ? ಅತ್ತಿ ತಗೊಂಬಂದ ಒಳಗ್ ಬಾ ಅನ್ನಕತ್ತಾಳ. ಯಾದ್ರಿಗಿತ್ತಿ ತಗೊಂಡ್ಲ, ಏನ್ ಮಾಡ್ಲೇವಾ ದೇವ್ರೇ? ರೀ ನೀವರ ಏನಾರು ನೋಡಿರೇನೋ ಯಾವಾಗ ತಗೊಂಡ್ಲ ಅಂತಂದು?
ಅಲ್ಲ, ಹೊರಗೆ ಸಂತಿ ಇಟ್ಟು ಓಡ್ ಹೋಗುವಂಥದ್ದು ಏನಿತ್ತು? ಹಾ, ನಿನಗೆ ಲಗಾಚ್ಸೋದಿಲ್ಲಲ್ಲ ನಾನು, ಅದಕ್ಕೆ ಮಾಡಕತ್ತಿ ಹಿಂಗೆ. ಮನಿ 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 ತಿರುಗ್ತೀಯಲ್ಲ, ಕಾಲಾಗ ನಾಯಿಗೆರಿ ಅದಾವ ಏನ ಯಾರಿಗ್ ಗೊತ್ತು? ಅದಕ್ಕೆ ತಿರುಗುದ ತಿರುಗುದ. ಆಕಿ ನಮ್ಮ ಅವನು ಏನು ಅನ್ನಂಗಿಲ್ಲ. ಹಾ, ಆಕಿಗೆ ಒಂದು ಬಾಯಿ ಬಡದು ತಿರುಗುದ ತಿರುಗುದ ತಿರುಗುದ. ಏನು ಬುದ್ಧಿ ಅಂತ ಕಲ್ಸಿ ಕಲ್ತಾಳೋ ಮನ್ಯಾಗ ಏನಂತ ಕಲ್ಸ್ಯಾರೋ ಯಾರಿಗ್ ಗೊತ್ತು? ಹಾ, ಏ ಇದು ಭಾಳ ಆತಪ್ಪ. ಹಾ, ಸಂತಿ ತಂದು ಇಟ್ಟಿದ್ದನ್ನ ಒಳಗೆ ಇಡ್ಲಾರ್ದನ ಗೆಳತಿಯರ ಮನೆಗೆ ಓಡಿ ಹೋಗಿ ಅಂದ್ರೆ ಎಂಥ ಕಿರಾಯ ಇರ್ಬೇಕು ನೀನು? ಹಾ,
ಯಾಕೆ ಲೇಸಿ, ಯಾಕೆ ಅಳಕತ್ತಿಯಲ್ಲ? ಏನಾತು ಮಲ್ಲಣ್ಣ, ಏನಾತ ಹೇಳ್ರಿ? ಎದ್ರ ಸಂಬಂಧ ಇಷ್ಟು ಬಾಯಿ ಮಾಡಕತ್ತಿಲ್ಲ, ಅಲ್ಲಿ ಕೇಳಕತ್ತೈತಿ, ಅದಕ್ಕೆ ಬಂದೆ ನಾವು ಎಲ್ಲರೂ.
ನನಗೆ ಜನ್ಮನ ಸಾಕಾಗಿ ಹೋಗೈತಿ. ಹಾ, ಕಾಚಿ ದುಡ್ದಂಗ ದುಡಿತೀನಿ, ಒಂದು ಮುಂಜಾನಿಂದ ಸಂಜೆ ತನ ಮಂದಿ ಹೊಲ್ದಾಗ ದುಡಿದು ಈಕಿನ ಹೊರಗೆ ಕಳಿಸ್ಲಾರಂಗ ನೋಡ್ಕೊಂಡು ಹೊಕ್ಕಿನಲ್ಲ. ಎಲ್ಲಾರ ಕೂಲಿ ಅದಾವು ಹೊಕ್ಕಿಯನ ಅಂತಂದ್ರೆ ಹ್ಞೂ ಹೊಕ್ಕಿನ ಅನ್ನೋದು, ಅಯ್ಯ ನನಗೆ ಯಾಕೆ ತೆಲ್ಲು ಸಾಕತೈತಿ ಅಂತೇಳಿ ಮಕ್ಕೊಂಬಿಡುದು. ಹಿಂಗೆ ಮಾಡ್ತಾಳ. ಆದ್ರೂ ಹೋಲ್ ಬಿಡು, ನಾಜೂಕದ ನನ್ನ ಹೆಂಡತಿ ಅಂತಂದು ನಾ ಎಲ್ಲಿ ಕಳಿಸ್ಲಾರ ನಾನು ಎಲ್ಲ ಮಾಡ್ಕೊಂಡು ಹೋಗಿ ಹೊಳ್ಳಿಕಿನ ಕೈಯಾರ ರೊಕ್ಕ ತಗೊಂಬಂದು ಕೊಡ್ತೀನಲ್ಲ, ಅದಕ್ಕೆ ಹಿಂಗೆ ಮಾಡ್ತಾಳ. ಏನಾರ ಮಾಡ್ಕೊಡ್ರಿ ನೀವು ಬಲ ಆಕಿ ಬಲ, ನನಗಂತೂ ಸಾಕು ಸಾಕದಂಗೆ ಆಗೈತಿ.
ಏನಾತ್ಲೇ ಹೇಳು, ಎದ್ರ ಸಂಬಂಧ? ಯವ್ವ ಏನಾಗ್ಬೇಕು, ಮೊನ್ನೆ ಸಂತಿಗೆ ಹೋಗಿದ್ರಲ್ಲ ಎಲ್ಲರೂ ಸೇರಿ ಸಂತಿ ತಗೊಂಬಂದಾಳ. ಹಾ, ಎಲ್ಲ ತಂದಾಳ, ಬರ್ಕೊಂಡು ತಗೊಂಡ್ ಹೋಗಿದ್ಲು, ಎಲ್ಲ ತಗೊಂಬಂದು ಹೊರಗಿಟ್ಟಾಳ. ಹಾ, ಅಂತ ಪರಿ ಯಾರ ಮನೆಗೆ ಓಡಿ ಹೋದ್ಲನ? ಇಲ್ಲೇ ಇಟ್ಟಕಿನ ಹೋಡಗ್ಯಾಳ, ನನಗರ ಕರಿಬೇಕಿಲ್ಲ, ನಾ ಒಳಗೆ ಮಕ್ಕೊಂಡಿನಿ. ಹಾ, ತಗೋಬೇ ಸಂತಿ ತಂದಿನಿ ತಗೊಂಡು ಒಳಗಿಡಬೇ ಅತ್ತಿ ಅಂತಾರ ಹೇಳ್ಬೇಕಿಲ್ಲ. ಹೊರಗೆ ಇಟ್ಟಕಿನ ನಿಮ್ಮ ಮನೆಗೆ ಹೋಗಿದ್ಲು, ಪಾತಿ ಮನೆಗೆ ಹೋಗಿದ್ಲು, ಏನ ಬಂಗಾರಕನ ಮನೆಗೆ ಹೋಗಿದ್ಲು, ಯಾರ ಮನೆಗೆ ಹೋಗಿದ್ಲನ ಇಟ್ಟು ಹೋಗ್ಬಿಟ್ಟಾಳ. ಯಾವಾಗ ತಗೊಂಡೋಗೋಣ ಬೋಸಡಿ ತಗೊಂಡು ಹೋಗ್ಬಿಟ್ಟಾಳ. ಹಾ, ಸಿಕ್ಕೈತೆ ಅಂತಂದು ಯಾರೂ ಇಲ್ಲ, ಸುತ್ತ ನೋಡ್ಯಾಳ, ಯಾರೂ ಇಲ್ಲ ಅಂತ ತಗೊಂಡು ಹೋಗ್ಯಾಳ. ಹಾ, ಇಂಥವ್ರ ಇರ್ತಾರ. ಹಾ, ಮಂದಿ ಮನೆ ಕಾಯ್ಕೊಂತ ಕುಂತಿರ್ತಾರ, ಏನಾರ ಇಟ್ಟಿರ್ತಾರ ಹೊರಗೆ ತೊಗೊಂಡು ಹೋಗ್ಬೇಕಂತಂದು. ಹಾ, ನಾಯಿಗಳು ಏನ ಹೊರಗೆ ಒಂದೇನು ಸಾಮಾನು ಇಡ್ಲಾರ ಹೊತ್ತು ಬಂತವ. 500-600 ರೂಪಾಯಿ ಸಂತಿ ಹಿಂಗೆ ತೊಗೊಂಡು ಹೋಗ್ಯಾರ. ಯಾ ಬೋಸಡ್ಯಾರ ತೊಗೊಂಡು ಹೋಗ್ಯಾರನ ನೋಡವ ಶಾಂತ, ಹಿಂಗಾಗೈತೆ ನೋಡು. ಅಯ್ಯ ಅದಕ್ಕೆ ಕಳ್ತಿ, ನಡಿ ಪೊಲೀಸ್ ಕಂಪ್ಲೇಂಟ್ ಮಾಡೋಣ. ಹಾ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವಾಗ ತಗೊಂಡು ಹೋಗ್ಯಾಳ ಅನ್ನೋದು. ಬಂದು ಇಲ್ಲಿ ನಾಯಿ ಬಿಡ್ತಾರ, ಮೂಶ್ ನೋಡ್ತಾರ, ಏನಾರ ಒಂದು ಬಿಟ್ಟು ಹೋಗಿರ್ತಾರಲ್ಲ, ಮೂಶ್ ನೋಡಿ ನಿನ್ನ ರವದ್ದು ವಾಸನಿ ತುಪ್ಪದ ವಾಸನಿ ಕಂಡು ಹಿಡಿದು ಅವ್ರ ಮನ್ಯಾಗನು ಅದ ಸೇಮ್ ವಾಸನಿ ಇತ್ತಂದ್ರ ನಾಯಿ ಹುಡುಕಿ ಪತ್ತೆ ಹಸ್ತೈತಿ. ನಡಿ ಹೋಗೋಣಂತ.
ಎಷ್ಟಾಕುನು ಸಂತಿ ತಗೊಂಬಂದಿಟ್ಟಿದ್ಲೆ ಹುಡುಕಿ ಕೊಡ್ತಾರ ಅಂದ್ರ ನಡಿ ಹೋಗರ ಬರೋಣಂತ.
ನಡಿ ಚಿಂಟು ಹೋಗ್ ನಡಿ, ಏನಾರ ಒಂದು ತಿನ್ನಕತ್ ನಡಿ. ನಿಮ್ಮ ಒಂದು ಬರೀ ಇದ ರಗಳೆ ಆಯ್ತು ನೋಡು. ಹಾ ಎಲ್ಲಿ ಇಟ್ಟಿರ್ತಾಳೋ ಏನು ಮಾಡಿರ್ತಾಳೋ, ಹಾ ಹಿಂಗ ಮೈ ಮ್ಯಾಗ ಖಬರ್ ಇಲ್ಲಾರ್ದ ಅಡ್ಡಾಡ್ತಾಳ. ನೀನಾರ ನೋಡಿ ಏನು ಯಾರ ತಗೊಂಡು ಹೋಗಿದ್ದು?
ಇಲ್ವೇ ಅಮ್ಮ, ನಾ ನೋಡಿಲ್ಲ, ನಾ ಆಟ ಆಡಕ್ ಹೋಗಿದ್ದೆ, ನಾ ನೋಡಿಲ್ಲ.
ಆಯ್ತು ನಡಿಯಪ್ಪ. ಹಾ ನಡಿ, ಏನೋ ತಿನ್ನಕತ್ ನಡಿ.
ಯಪ್ಪ ಇವತ್ತು ಯಾವ ಕೇಸು ಬರಬಾರ್ದಪ್ಪ ತಂದೆ, ಜಲ್ದಿ ಮನೆಗೆ ಹೋಗ್ಬೇಕು. ನನ್ನ ಹೆಂಡತಿ ಉಂಡಿ ಕರ್ಚಿಕಾಯಿ ಅದು ಮಾಡ್ಬೇಕು ಬಾ ಅಂತಂದಾಳ. ಹೋಗಿ ಜಲ್ದಿ ಆಕಿಗೆ ಹೆಲ್ಪ್ ಮಾಡ್ಬೇಕು ನಾ. ಅದಕ್ಕೆ ಯಾವ ಕೇಸು ಬರಬಾರ್ದಪ್ಪ ದೇವ್ರೇ.
ಸರ ಎಲ್ಲಿದ್ರಿ?
ಹುಗ್ಗು ಮರೆ ಈಗರ ಅಂದ್ಕೊಂಡೆ, ಅದು ಯಾವ ಬಾಯಿಲೆ ಅಂದೇನೆ ಬಂದುಬಿಟ್ಟು ನೋಡಿ ಏನೈತೇನೆ ಹೆಣ್ಮಕ್ಳದು.
ಸರ ನಮ್ ಗೆಳತಿ ಇಂಪಾರ್ಟೆಂಟು ಕಳ್ಕೊಂಡ್ಬಿಟ್ಟಾಳ್ರಿ, ಕಳ್ಕೊಂಡ್ಬಿಟ್ಟಾಳ. ನೀವು ಹೆಂಗಾರ ಮಾಡಿ ನೀವು ಆಕಿಂದು ತಂದು ಕೊಡ್ಬೇಕು. ಇಲ್ಲಿಕಂದ್ರ ಆಕಿ ಮನ್ಯಾಗ ಇರೋದೇ ಇಲ್ಲ, ಕರ್ಕೊಂಡಂಗೆ ಇಲ್ರಿ. ಆಕಿಂದು ಭಾಳ ಚಂದ ಐತಿ, ಭಾಳ ಚಂದ ಐತಿ ನೋಡ್ರಿ. ನೀವು ಹೆಂಗ್ ಹುಡುಕಿ ಕೊಡ್ತೀರಿ ನೋಡ್ರಿ, ಹುಡುಕಿ ಕೊಡ್ರಿ. ಆಕಿಂದು ಕಳ್ಕೊಂಡ್ಬಿಟ್ಲು.
ಹಾಂ ಏನವ ಅದು ಚಂದಂದು? ಏ ಏನು ಮಾತಾಡಕತ್ತೀವಿ ನೀನು? ಏನೋ ನನಗೆ ಅರ್ಥನ ಆಕತ್ತಿಲ್ಲ. ಏ ಬೇರೆ ಯಾರ ಮಾತಾಡ್ರಿ.
ನಾನು ಹೇಳೋದು ನಿನಗೆ ಅರ್ಥ ಆಗಕತ್ತೈತೆ ಇಲ್ರಿ ನಿಮಗ ಸರ? ಏನ್ರಿ ನೀವು ಅಲ್ಲಿಂದ ಅಳ್ಕೊತ ಬಂದೇವ್ ನಾವು, ನೀವು ಹಿಂಗೆ ಮಾತಾಡಕತ್ತಿರಲ್ಲ. ಸರಿಲೇ ನಾ ಹೇಳ್ತೀನಿ ಅವ್ರಿಗೆ ಅರ್ಥ ಆಗಂಗ. ಸರ ನಮ್ಮ ಗೆಳತಿ ಭಾಳ ಇಂಪಾರ್ಟೆಂಟ್ ಇದ್ದಿದ್ದು ಕಳ್ಕೊಂಡಾಳ. ಹಾ ಈಗ ಅವ್ರ ಅತ್ತಿ ತಗೊಂಡ ಒಳಗೆ ಬರ್ಬೇಕಂದಾಳ. ಹಾ ಈಗ ಕಳ್ಕೊಂಡಾಳ, ನೀವು ಹುಡುಕಿಸ್ಕೊಡ್ಬೇಕು. ಅದಕ್ಕೆ ಕಂಪ್ಲೇಂಟ್ ಮಾಡಕ್ ಬಂದೆ. ಇವಾಗ ಸಂಜೆ ನೋಟ್ಲೇನೆ ಎಷ್ಟೊತ್ತಿದ್ರು ಮನೆ ಮುಂದೆ ಇರ್ಬೇಕದು.
ಅದೇ ಬೇ ಏನು ಕಳ್ಕೊಂಡ್ರ ಏನಿಲ್ಲ, ನನಗೇನು ಅರ್ಥನ ಆಕತ್ತಿಲ್ಲ. ಬರೀ ಕಳ್ಕೊಂಡ್ರ ಕಳ್ಕೊಂಡ್ರ ಅಂದ್ರೆ ಏನದು? ಏ ಹೇಳ್ರಿ ಅದು ಏನಂತಂದು.
ಆಕಿಂದಕಿ ಹೊರಗೆ ಇಟ್ಟು ಹೋಗಿದ್ಲು, ಆಕಿಂದಕಿ ಯಾರ ತಗೊಂಡ್ ಹೋಗ್ಯಾರ, ಅದಕ್ಕೆ ನಿಮ್ದುಕಿ ತಂದು ಕೊಡ್ಬೇಕು.
ಆಯ್ತು ರೀ ತಂದು ಕೊಡೋಣಂತ. ಯಾರ್ದು ಏನು ಕಳ್ಕೊಂಡಾರ ಏನಿಲ್ಲ. ಏ ಇದು ತಲೆ ಕೆಟ್ಟ ಹೋತಪ್ಪ ನನಗಂತ್ರು. ಏ ನಿಮ್ಮ ಯಾಕ್ರ ಬಂದಿ ಇವತ್ತು ಡ್ಯೂಟಿಗೆ? ಸುಮ್ ರಜಾ ಹಾಕ್ಲಿಲ್ಲ ನೋಡು. ಯಾರ್ದು ಬೇ ಅದು ಹೇಳ್ರಿ.
ಕತೆ ಹೇಳುವೆ ನನ್ನ ಕತೆ ಹೇಳುವೆ, ನನ್ನ ಒಂದು ಚೀಲವನ್ನು ಅದರಲ್ಲಿ ಜಾಸ್ತಿ ಸಂತಿ ಮಾಡಿ ಇಟ್ಟಿದ್ದೆ, ಅದನ್ನು ಯಾರು ಎತ್ತಕೊಂಡು ಹೋದರು. ಕತೆ ಹೇಳುವೆ ನನ್ನ ಕತೆ ಹೇಳುವೆ.
ಯವ್ವ ಹಾಡ ಹಾಡ್ಬೇಡ, ಹಂಗ ಹೇಳ ತಾಯ್ದಾರ. ಏನು ತಲೆ ತಿನ್ನಕತ್ರಿ ನೀವು? ಹಾಂ ಮುಂಜಾನೆ ಮುಂಜಾನೆ ಯಾರ ಮಕ ನೋಡಿದ್ನೋ ಮಾರಾಯ, ಯಾಕಿನ ನಾನು ಹೆಂಡತಿ ಮಾರಿನ ನೋಡಿರ್ತೀನಿ, ಅದಕ್ಕೆ ಹಿಂಗಾಗಿರ್ತೈತೆ. ಯವ್ವ ನನಗೆ ಅಳು ಬರಾಕತ್ತಲ್ಲೋ ಮಾರಾಯ. ಯವ್ವ ಚಂದಾಗಿ ಹೇಳ್ರಿ, ಏನು ಕಳ್ಕೊಂಡ್ರಿ?
ನಂದು ಸಂತಿ ಮಾಡಿ ತಗೊಂಬಂದು ಹೊರಗಿಟ್ಟಿದ್ದೀನಿ, ಅದನ್ನ ನಾನು ಒಳಗಿಡುವಂತ ನಮ್ಮ ಅತ್ತಿಗೆ ಹೇಳಿಲ್ಲ. ಹಂಗ ಇಟ್ಟು ನಾನು ನಮ್ಮ ಗೆಳತಿ ಮನೆಗೆ ಹೋಗಿದ್ದೆ. ಬರುಷಲ್ಲಿ ಅದನ್ನ ನಮ್ಮ ಅತ್ತಿ ಒಳಗಿಟ್ಟಾಳ ಅಂತ ನಾ ಅನ್ಕೊಂಡಿನಿ, ಅವರು ಒಳಗೆ ಇಟ್ಟಿಲ್ಲ, ಯಾರ ತಗೊಂಡು ಹೋಗ್ಬಿಟ್ಟಾರಿ.
ಯಾರು ತಗೊಂಡೋಗ್ಯಾರ? ನೀವು ಹುಡುಕಿಸ್ಕೊಡ್ಬೇಕ್ರಿ, ನೀವು ಹುಡುಕಿಸ್ಕೊಡ್ಬೇಕು. ಇವ ಸಂಜೆ ಅನ್ಲೆ ತಂದು ಕೊಡ್ಲಿಲ್ಲ ಅಂದ್ರ ನಮ್ಮ ಅತ್ತಿ ನನಗೆ ಒಳಕ್ಕೆ ಬರಬೇಡ ಅಂದಳ, ತವ್ರ ಮನೆಗೆ ಹೋಗು ಅಂದಳ. ಇಲ್ಲಿಕಂದ್ರ ಬರಿ ಕೊಡ್ತಾಳ. ನೀವ ನಾ ಹೆಂಗಾರ ಮಾಡಿ ನನ್ನ ಜೀವನ ಕಾಪಾಡ್ರಿ ಸರ, ಕಾಪಾಡ್ರಿ.
Good morning madam.
ಹಾ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಏನ್ ಇವ್ರದ್ದು? ಹಾ, ಯಾಕೆ ಇಷ್ಟು ಹೆಣ್ಮಕ್ಳು ಬಂದಾರಲ್ಲ, ಏನ್ ವಿಷಯ?
ಮೇಡಮ್, ಇವ್ರದ್ದು ಒಂದೇನೋ ಕಳ್ಕೊಂಡಾರ, ಅದನ್ನ ಕಂಪ್ಲೇಂಟ್ ಮಾಡಕ್ಕೆ ಬಂದಾರ ಮೇಡಮ್.
ಹೌದಾ, ನಡಿ ಹೋಗೋಣ ಈ ಸದ್ಯ ನಡಿ. ಹಾ, ಬರ್ತೇನೆ ನಡಿಯಮ್ಮ. ಎಲ್ಲಿ ಕರ್ಕೊಂಡು ತೋರಿಸ್ರಿ ನೀವು ಎಲ್ಲಿ ಕರ್ಕೊಂಡ್ರೆ ಏನು ಅನ್ನೋದು ನಾವು ಈ ಸದ್ಯನೇ ಎಲ್ಲ ಎನ್ಕ್ವೈರಿ ಮಾಡ್ತೇವಿ. ನಡಿ ನಡಿ.
ಅದು ಸ್ವಲ್ಪ ಪೂರ ಕೇಳ್ರಿ.
ಏ, ಅದು ಇಲ್ಲ ಇದು ಇಲ್ಲ, ಪಾಪ ಹೆಣ್ಮಕ್ಳು ಮಾರಿ ನೋಡ್ರಿ ಎಷ್ಟು ಇಂಪಾರ್ಟೆಂಟ್ ಇರೋದು ಅದು ಕಳ್ಕೊಂಡ್ರ ಏನು. ಹಾ, ಪಾಪ ಇಷ್ಟ ಇದು ಆದ್ರೆ ಹೆಂಗೆ ಅವ್ರ ಗಂಡ ಮನೆಯಾಗಿರ್ತ ಇರೋರು ಅವರೆಲ್ಲ. ನಾನು ಓದ್ಬೇಕು, ಈ ಹೆಣ್ಮಗಳು ನನಗೂ ಗೊತ್ತಾಗುತ್ತೆ. ಏ ನಡ್ರಿ ಅಮ್ಮ ನಡಿ. ಪುಣ್ಯ ಬರ್ತಿತ್ ನೋಡ್ರಿ ಮೇಡಮ್ ಅವರ, ಹುಡುಕಿ ಕೊಟ್ರೆ ಇವತ್ತು ಸಂಜೆ ನೋಡ್ಲಿ ನಮ್ಗೆ ಎಷ್ಟೊತ್ತಿದ್ರು ಬೇಕ್ರಿ ಮೇಡಮ್. ನಡ್ರಿ.
ಮೇಡಮರ, ನಾ ಹೇಳೋದು ಕೇಳ್ರಿ ಸ್ವಲ್ಪ, ಏನಂತಾರ ಕೇಳ್ರಿ.
ಅದನ್ನಿಲ್ಲ ಇದನ್ನಿಲ್ಲ, ನಡಿ ಸೀದಾ.
ಹೋಗೋ ಮಾರಾಯ, ಈ ಹೆಣ್ಮಕ್ಳ ಕೈಯ ಸಿಕ್ಕು ನಾನು ವಿಲಿ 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 ಒದ್ದಾಡಕತ್ತೀನಿ ನೋಡಿ. ಈ ಮೇಡಮ್ಗೆ ಒಟ್ಟಟ್ಟ ಕೇಳು ಇದನ್ನ ಇಲ್ಲ, ಸಮಾಧಾನವಾಗಿ ಏನು ಎತ್ತ ಏನು ಕೇಳಂಗೇ ಇಲ್ಲ. ಅವ್ರು ಬಂದು ಹೇಳಿದ್ರಂತ ನಡ್ರಿ ನಡ್ರಿ ಅಂತ ಕರ್ಕೊಂಡು ಹೊಂಟ ಬಿಟ್ರು. ಏನು ಯಾಕೆ ಮಾಡಲಕ್ಕ, ಇವತ್ತು ಜಲ್ದಿ ಹೋಗ್ಬೇಕಂದೆ, ಇವತ್ತೇನು ಆಗೋದಿಲ್ಲ, ಮತ್ತೆ ಹೊಡ್ಸ್ಕೊಳ್ದ ನನ್ನ ಹೆಂಡತಿ ಕೈಯಾಗ ಏನು ಮಾಡೋದು ಮಾರಾಯ.
ಮೇಡಮ್ ಇದ ನಮ್ಮ ಮನಿ, ಅಲ್ಲೇ ಐತಲ್ರಿ ಬಾಗ್ಲ, ಅಲ್ಲೇ ಇಟ್ಟಿದ್ದೀನ್ರಿ. ನೀವು ಹೆಂಗಾರ ಮಾಡಿ ಹುಡುಕಿಸ್ಕೊಡ್ಬೇಕ್ರಿ ಮೇಡಮ್. ಅಷ್ಟೊಂದು ಬೆಲೆ ಬಾಳಿದ್ದು ವಸ್ತುಗಳನ್ನ ಇಲ್ಲಿ ಹೊರಗೆ ಇಡಬಾರ್ದಮ್ಮ. ಹಾ, ಅಂತ ಬಂಗಾರ ಗಿಂಗಾರ ಎಲ್ಲ ಹೊರಗೆ ಇಡ್ತಾರನ? ಎಷ್ಟು, ಒಂದು 5 ಲಕ್ಷ? ಹಾ, ಒಂದು 2 ಲಕ್ಷ 3 ಲಕ್ಷ? ಹಾ, ಅಂದ್ರ ನೀ ಮಿನಿಮಮ್ ಅಂದ್ರು ನೀವು ಅಂದ್ರೆ ಒಂದು 2 ಲಕ್ಷ ರೂಪಾಯಿದು ಒಂದು ಏನಾರ ಇದ್ದೇ ಇರುತ್ತೆ ಬಂಗಾರದ್ದು. ಅಷ್ಟೆಲ್ಲ ಕಾಸ್ಟ್ಲಿದೆಲ್ಲ ಹೊರಗಡೆ ಇಡಬಾರ್ದಮ್ಮ. ಬಂಗಾರ ಯಾರ ಈಗ ಮೊದಲ ಎಷ್ಟು ತುಟ್ಟಿಗೈತಿ ಬಂಗಾರ, ಅಂಥದ್ದೆಲ್ಲ ಹೊರಗಿಟ್ಟ ಅಡ್ಡಾಡ್ತಾರನ. ಹಾ, ನಿನಗೆ ಯಾರ ಅನುಮಾನ ಆಸ್ಪದವಾಗಿ ಇಲ್ಲಿ ಅಡ್ಡಾಡೋರು ಯಾರನ್ನ ನೋಡಿಯೇನ? ನಿನ್ ಜೊತೆ ಯಾರ ಜಗಳ ಮಾಡಿದವ್ರು ಇದಾರನ? ಇದ್ರೆ ಹೇಳು, ಅವ್ರ ಮನೆಗೆ ಹೋಗಿ ಎನ್ಕ್ವೈರಿ ಮಾಡೋಣ.
ಮೇಡಮ್ರೆ, ಅದು 5 5
ಅಂದ್ರೆ 5 ಲಕ್ಷನಾ? ಅಯ್ಯೋ ಅಯ್ಯೋ, ಭಾಳ ಆಯ್ತಲ್ಲಮ್ಮ 5 ಲಕ್ಷದ್ದಾದ್ರ. ಹಾ, ಭಾಳ ಆಯ್ತು. ನಡಿ ನಡಿ, ಪಾಪ ನೀವು ಮಿಡ್ಲ್ ಫ್ಯಾಮಿಲಿಯವ್ರಿಗೆ 5 ಲಕ್ಷ ಅಂದ್ರೆ ಅದು ಒಂದು 5 ಕೋಟಿ ಇದ್ದಂಗೆ. ಹಾ, ನಡಿ ನಡಿ, ಹುಡುಕಿಸ್ಕೊಡ್ತೀನಿ ನಡಿ. ಯಾರ ನಿನಗೆ ನಿನ್ ಜೊತೆ ಯಾರು ಜಗಳ ಮಾಡಿದವ್ರು ಇದ್ರೆ ಹೇಳು. ಮೇಡಮ್ ಹೋಗ್ಬೇಕಾದಾಡ್ರಿ ಮಲ್ಲವ್ ಅಂತಂದು. ಹಾ, ಈಕಿನ ಕಂಡ್ರೆ ಆಗಂಗಿಲ್ಲ, ಇಬ್ರಿಗೆ ದುಮ್ಸೆನ ಹೊಡೆದಾಡ್ಯಾರಿ, ಜಗಳಾಡ್ಯಾರ. ಆಕಿನ ಕೂದ್ಲಿಕ್ಕಿನ ಕೈಗ, ಆಕಿನ ಕೂದ್ಲಕ್ಕಿನ ಕೈ ಹಂಗತೆ ಜಗಳಾಡ್ಯಾರ. ಹಾ ನೋಡ್ರಿ, ಆಕಿನ ಏನಾರ ಮಾಡಿರ್ಬೇಕು, ನನಗಾರ ಆಕಿನ ಮ್ಯಾಗ ಅನುಮಾನ ಐತಿ, ಸ್ವಲ್ಪ ನೋಡ್ರಿ. ಹೌದಮ್ಮ, ಹಂಗೈತೆ? ನಡಿ ಅಂದ್ರ ಅವ್ರ ಮನೆಗೆ ಹೋಗು ನಡಿ.
ಮೇಡಮರ, ಸ್ವಲ್ಪ ಕೇಳ್ರಿ ನನ್ನ ಮಾತು.
ಏ ಏನ್ ಕೇಳೋದು? ಹೆಣ್ಮಕ್ಳ ವಿಷಯ ನಿನಗೇನ್ ಗೊತ್ತು? ಪಾಪ ಹೆಣ್ಮಕ್ಳು ಮಾರಿ ನೋಡಲಿ ಹೆಂಗಾಗೈತಿ. ನಮ್ದುಕ್ಕಿ ತೋರಿಸ್ತೇವಿ ಅವ್ರ ಮನಿ, ಬರೀ ಹೋಗೋಣ. ಸರ, ಇದ ಮನಿ, ಕರೀರಿ ಹೊರಗ.
ಯವ್ವ, ಇವ್ರು ಏನು ಮಾಡಕ ನಿಂತಾರ, ಅದು 500 ರೂಪಾಯಿ ಸಂತಿ ಸಂಬಂಧ ಇಷ್ಟೆಲ್ಲ ಇದನ್ನ ಮಾಡಕತ್ತಾರ. ನಮ್ಮ ಮೇಡಮಿಗೆ ಬುದ್ಧಿ ಬೇಡ, ಪೂರ ಏನು ಕೇಳ ಒಳಗೇಳ. ಅಯ್ಯೋ ದೇವ್ರೇ, ಹೆಣ್ಮಕ್ಳು ಬುದ್ಧಿ ಮೊಣಕಲ್ ತೆಳಗಂತ ಏನೇನೋ ಇದು ವಿಚಾರ ಮಾಡವಲ್ರ. ಏನ್ಯಾಕೆ ಮಾಡ್ಲಿಕ್ಕೆ ಕರಿತೀನ. ಯಾರಿದ್ದೀರಮ್ಮ, ಬರ್ರಿ ಹೊರಗೆ.
ಏಯ್, ನೀವ್ಯಾಕೆ ಬಂದಿರಿ ನಮ್ಮ ಮನೆ ಮುಂದೆ? ಎದ್ರ ಸಂಬಂಧ ಬಂದ್ ನಿಂತೀರಿ ಹುಟ್ರು? ಹಾ, ಏ ಎಟ್ಟು ಅಂದ್ರೂ ನಾಚಿಲ್ಲ ಮಾನಿಲ್ಲ ಮರ್ಯಾದಿಲ್ಲ ನೋಡು, ನಮ್ಮ ಮನೆ ಮುಂದೆ ಬಂದ್ ನಿಂತಿರಲ್ಲ, ಎದಕ್ಕೆ ಬಂದು ನಾಯಿಗಿತಿ ಒದ್ರಾಕತ್ತೀರಿ ಇಲ್ಲಿ? ಹಾ, ಹಲೋ, ಇಲ್ಲಿ ಒದರಿದ್ದು ನಾವು, ಅವರಲ್ಲ. ಅಂದ್ರ ನಾವು ನಾಯೇನ? ಇಲ್ಲಿ ನೋಡಿ ಈ ಕಡೆ. ಮೇಡಮರ, ನಾ ಏನು ಮಾಡಿಲ್ಲ, ನಮ್ಮ ಮನೆಗೆ ಯಾಕೆ ಬಂದಿರಿ? ನಾ ಏನು ಮಾಡೇ ಇಲ್ರಿ. ಆಸಿ ಮಗ ನನ್ನ ಮಗಳು ಜಗಳಾಡಿದ್ರು, ಅದಕ್ಕೆ ಅಷ್ಟಕ್ಕೆ ಹೋಗಿ ಕೇಳಿದೆ, ಅಷ್ಟ ಬಿಟ್ರೆ ಏನೇನು ಇಲ್ರಿ. ನಾ ಏನು ಈಕಿಗೆ ಮಾಡೇ ಇಲ್ರಿ, ನಾ ಏನು ಮಾಡಿಲ್ಲ, ನಾ ಏನು ಅಂದಿಲ್ಲ, ನಾ ಯಾಕಿಗೆ ಕಾಲು ಮುರಿದಿಲ್ಲ, ಕೈನೂ ಮುರಿದಿಲ್ಲ.
ನೋಡ್ರಿ, ಎಲ್ಲರ ಆಕೆಗೆ ಏನಾರ ಇದಾಗೈತೆ ನೋಡ್ರಿ, ಕೈಗೆ ಹಾಲು ಮುರಿದವ ನೋಡ್ರಿ. ಏನೋ ಚಾಕುವಿಗೆ ಚುಚ್ಚಿನೇನ್ರಿ? ನಾ ಏನೂ ಇಲ್ಲ. ಎದಕ್ ಬಂದಿರಿ ನಮ್ಮ ಮನೆಗೆ? ಅಯ್ಯೋ ದೇವ್ರೇ, ಹಬ್ಬದ ಟೈಮಾಗ ಇವ್ರು ಬಂದು ಹಿಂಗೆ ನಿಂತ್ರ ನಾನು ಮಾನ ಮರ್ಯಾದೆ ಎಲ್ಲ ಹೋಗುತ್ತ. ನನ್ನ ಗಂಡ ಬಂದಂದ್ರ ಹೋಗಿ ಕೊತ್ತಂಬರಿ ಗಿಡಕ್ಕೆ ಹೋಗಿ ಉರ್ಲಾಕೊಂಡ್ಬಿಡ್ತಾನೆ ಯವ್ವ. ಅಮ್ಮ, ಎದಕ್ಕೆ ಇಷ್ಟೊಂದು ಗೊತ್ತಿಲ್ಲದೆ ಏನಾರ ಏನಾರ ಮಾತಾಡತ್ತೀರಿ? ನಾವು ಯಾಕೆ ಬಂದೆ ಅನ್ನೋದು ನಿಮ್ಗೆ ಗೊತ್ತಿದೆಯಾ? ಹಾ, ಮೊದಲು ಎದಕ್ಕೆ ಬಂದೆ ಅನ್ನೋದು ಕೇಳ್ರಿ. ಹಾ, ಅವ್ರದ್ದೊಂದು ಇಂಪಾರ್ಟೆಂಟ್ ಒಂದು ವಸ್ತುವನ್ನ ನೀವು ತಗೊಂಬಂದಿರಂತ ಅವರು ಅನುಮಾನಾಸ್ಪದವಾಗಿ ಬಂದು ಈ ನಮ್ಮ ಮುಂದೆ ಹೇಳಿದಾರೆ. ಅಂದ್ರೆ ನೀವೇ ತಗೊಂಡಿರಂತ ಏನು ಹೇಳಿಲ್ಲ, ಜಗಳಾಡ್ಯಾರಂತ. ಅಂದ್ರೆ ನೀವೇನೋ ತಗೊಂಡಿರ್ಬೇಕಂತ ಅಷ್ಟೇ ಅನುಮಾನ, ಬಿಟ್ರೆ ಏನಿಲ್ಲ. ಎದಕ್ಕೆ ಈ ಪರಿ ಹೇಳಕತ್ತೀರಿ? ಮೇಡಮರ, ನಾ ಅವ್ರ ಮನೆ ಮುಂದೆ ಹೋಗಿಲ್ರಿ, ನನಗೆ ಏನೇನೋ ಗೊತ್ತಿಲ್ರಿ, ನನಗೇನು ತಗೊಂಡಿಲ್ಲ, ನಾನು ಏನು ಒಂದು ನೋಡಿಲ್ಲ, ಅದು ಎಂಥದಿತ್ತು ಚೀಲ ಅನ್ನೋದು ನನಗೆ ಗೊತ್ತಿಲ್ಲ. ಚೀಲ ಅವ್ರ ಮನೆ ಮುಂದೆ ಚೀಲ ಇತ್ತು ಅನ್ನೋದು ನಿನಗೇನು ಗೊತ್ತು? ಅಯ್ಯ ಯವ್ವ, ನಾನು ತಗೊಂಬಂದಿನಿ ಚೀಲನ, ನಾನು ಹೇಳ್ಬಿಡ್ತೀನಿ ಏನು ಇಷ್ಟಕ್ಕೆ ಹೋಗಿರು ಪೊಲೀಸ್ ಕಂಪ್ಲೇಂಟ್ ಮಾಡ್ತಾರಂತ ಗೊತ್ತಿತ್ತಂದ್ರೆ ಯವ್ವ ನಾನು ಮುಟ್ತಾ ಇದ್ದಿಲ್ಲಲ್ಲ ಯವ್ವ. ಯವ್ವ, ಇವ್ರಿಗನ ಬೆರಿಕದರವ ಯವ್ವ, ಬೆರಿಕದರ. ನಾನು ಗೊತ್ತಾಗಂಗಿಲ್ಲ ಅನ್ಕೊಂಡಿದ್ದೆ, ನಾನು ಬಾಯ್ ಬಿಟ್ಬಿಡ್ತೀನಲ್ಲ ಯವ್ವ. ಹಲೋ ಮೇಡಮ್, ಏನಿದು ಇಷ್ಟೊಂದು ಗಾಬರಿ ಆಗಿರಲ್ಲ ಯಾಕ? ಅವರು ಚೀಲ ಇಟ್ಟಿದ್ರ? ಚೀಲನಾಗ ಏನಾದ್ರು ಇಟ್ಟಿದ್ರೇನಮ್ಮ? ಚೀಲನ ಇಟ್ಟಿದ್ರ? ಹೇಳ್ರಿ, ನೀವು ಏನ್ ಇಟ್ಟಿರ ಅಂತ ನನಗಿನ್ನೂ ಗೊತ್ತಿಲ್ಲ. ನೀವು ಬಂಗಾರ ಅಂತ ಅನ್ಕೊಂಡಿನಿ ನಾನು. ಮೇಡಮರ, ನಾನು 550 ರೂಪಾಯಿನ 600 ರೂಪಾಯಿದು ಸಂತಿ ಮಾಡಿ ಇಟ್ಟಿದ್ದೀನಿ ರೀ. ನಾಳೆ ನಮ್ಮ ನಾಗರ ಪಂಚಮಿ ಬಂತಲ್ಲ, ಅದ್ರ ಸಂಬಂಧ ಮತ್ತು ಎಲ್ಲನೂ ತಗೊಂಡಿದ್ದೀನಿ ರೀ. ಸಕ್ರೆ, ತುಪ್ಪ, ಅದು ಚಾಪಡಿ, ಶೇಂಗಾದ ಉಂಡಿ ಮಾಡ್ಬೇಕಂತೇಳಿ ಶೇಂಗಾ, ಬೆಲ್ಲ ಎಲ್ಲ ತಗೊಂಡಿದ್ದೀನಿ ರೀ. ಏನೇನು ಬೇಕು ಉಟ್ಟು ತಗೊಂಡಿಟ್ಟಿದ್ದೀನಿ ರೀ, ಪುಟಾಣಿ ಅವೆಲ್ಲ. ಅದನ್ನ ಚೀಲ ತರಿಸ್ಲಿ ಹಂಗೆ ಇಟ್ಟಿನ್ರಿ. ಯಾಕೆ ಬೋಸಡಿ ತಗೊಂಡು ಹೋಗ್ಯಾಳ ನೋಡ್ರಿ. ಒಂದು 500-600 ರೂಪಾಯಿ ತನ ಇತ್ರಿ ಸಂತಿ. ಅಮ್ಮ, ಇದನ್ನ ಅಲ್ಲೇ ಹೇಳ್ಬೇಕಿಲ್ಲ, ನಾನಕ್ಕೆ ಇಷ್ಟು ದೂರ ಬರ್ತಿದ್ದೆ? ನಾನು ಕಾನ್ಸ್ಟೇಬಲ್ನ ಅಷ್ಟೇ ಕಳಿಸ್ತಿದ್ದೆ. ಹಾ, ಅಷ್ಟಕ್ಕನ ಇಷ್ಟು ದೂರ? ಅಯ್ಯೋ ದೇವ್ರೇ.
ಮೇಡಮರ, ನಾ ಹೇಳ್ಬೇಕಂತೀನಿ, ನೀವು ಹೇಳಕ್ಕೆ ಬಿಡಲಿಲ್ಲ. ನಾನು ಇಷ್ಟ ರೀ ಇರೋದು. ಹಾಂ, ನಾನೇ ಬಂದು ಬಗೆಹರಿಸ್ತಿದ್ದೆ, ಅಷ್ಟಕ್ಕೆ ನೀವು ಬಂದುಬಿಟ್ರಿ. ಬಂದಿರಿ, ಈಗ ಬಗೆಹರಿಸಿ.
ಅವ್ರದಕ್ಕೆ 600 ರೂಪಾಯಿದು ಸಂತಿ, ನಮ್ದಕ್ಕೆ ಒಂದು ಉಂಗ್ರ ತಗೊಂಡಿದ್ದೆ, ಅದ್ರಲ್ಲೇನೆ ಇಟ್ಟಿನಿ. ನಮ್ದಕ್ಕಿದು ಬಂಗಾರ ತರನೇ, ಬಂಗಾರದನೇ ಐತಿ ಅದು. ಹಾ, ನಮ್ದುಕಿ ನಂದು ಗಂಡಕ್ಕೂ ತಂದು ಕಟ್ಟು ಬಂಗಾರದು ಅಂತ. ನಾನು ನನ್ನ ಕೈಯಲ್ಲಿ ಏನು ಇದ್ದಿಲ್ಲ, ಅದಕ್ಕೆ ಆ ಚೀಲಲ್ಲೇ ಇಟ್ಟಿದ್ದೆ ನಮ್ದುಕಿ. ಹಾ, ನಮ್ದುಕಿ ಅದು ಬಂಗಾರದ ಒಂದು ಉಂಗುರ ಐತಿ, ಅದನ್ನು ನೀವು ಹುಡುಕಿ ಕೊಡ್ಬೇಕು. ಆತಿ, ಏನ್ ಮಾತಾಡಕತ್ತಿ?